ಹೊನ್ನಾಳಿ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಕೆಶಿಪ್ ಅಧಿಕಾರಿಗಳು, ಎಸಿ ಅವರು, ಅಂದಿನ ಎಸಿ ಮತ್ತು ನಾವೆಲ್ಲ ಸೇರಿ ನಮ್ಮ ರೈತರನ್ನ, ವರ್ತಕರನ್ನ ಕರೆಸಿ ಸಹಕಾರ ಕೊಡ್ಬೇಕಂತ ಹೇಳಿ 23 ಮೀಟರ್ ಮಧ್ಯ ರಸ್ತೆಯಿಂದ ಒಂದ್ ಸೈಡು 11.5, ಎಡಕ್ಕೆ ಮತ್ತು ಬಲಕ್ಕೆ 11.5, ಒಟ್ಟು 23 ಮೀಟರ್ ಕಾಮಗಾರಿ ನಾವು ತೆಗೆದುಕೊಳ್ಳಕ್ಕೆ ಅನುಮತಿಯನ್ನು ಕೊಟ್ಟಿದ್ವಿ, ರೆಜುಲೇಷನ್ ಪಾಸ್ ಮಾಡಿದ್ವಿ. ಏನು ಕಬರ್ಸ್ತಾನ ಇದೆ, ಕಬರ್ಸ್ತಾನದಿಂದ ಚತುಷ್ಕೋನ ರಸ್ತೆ ಆಗ್ಬೇಕಾಯ್ತು. ಆದ್ರೆ ಎಲ್ಲ ಒಂದ್ ಕಡೆ ಈ ಡ್ರೈನೇಜ್ ಮಾಧ್ಯಮ ಸ್ನೇಹಿತರ ಸಮ್ಮುಖದಲ್ಲಿ ತೋರಿಸಿದ್ವಿ, ಸಾರ್ವಜನಿಕ ಸಮ್ಮುಖದಲ್ಲಿ ಪುರಸಭೆಯ ಮಾಜಿ ಅಧ್ಯಕ್ಷಗಳು, ಎಲ್ಲ ನಮ್ಮ ನಗರದ ಮುಖಂಡರುಗಳು, ಕೆಲವು ಗ್ರಾಮೀಣ ಪ್ರದೇಶದಿಂದ ಬರ್ತಕ್ಕಂಥ ಮುಖಂಡರುಗಳು, ಮಾಧ್ಯಮ ಸ್ನೇಹಿತರಿಗೆ ವೀಕ್ಷಣೆ ಮಾಡಿದ್ವಿ. ಕಾಮಗಾರಿ ಸಂಪೂರ್ಣವಾಗಿ ಈ ಡ್ರೈನೇಜ್ ಕಾಮಗಾರಿ ಕಳಪೆ ಆಗಿದೆ, ಅವೈಜ್ಞಾನಿಕವಾಗಿದೆ. ಏನು ತುಮ್ಮಿನಕಟ್ಟೆ ರಸ್ತೆಯಿಂದ ಎಡಭಾಗದಲ್ಲಿ ಸಂಪೂರ್ಣವಾಗಿ ಸಂಗೊಳ್ಳಿ ರಾಯಣ್ಣ ವೃತ್ತದವರೆಗೆ ಒಂದ್ ಸೈಡ್ ಕಡಿಮೆ ಆಗಿದೆ, ಎಡಭಾಗದಲ್ಲಿ, ಈ ಭಾಗದಲ್ಲಿ ಎಡಕ್ಕೆ, ಬಲಭಾಗದಲ್ಲಿ ಹೆಚ್ಚು ತಗೊಂಡ್ರೆ ಜಾಗನ ಎಡಗಡೆ ತಗೊಂಡಿಲ್ಲ. ಕಬ್ರಸ್ಥಾನದಿಂದ ಫೋರ್ ವೇ ಆಗ್ಬೇಕಂತ ಇದನ್ನು ಕೈ ಬಿಟ್ಟರೆ, ಮಾತಂಗಮ್ಮ ದೇವಸ್ಥಾನ ಅಲ್ಲಿಂದ ಮಾತ್ರ ಫೋರ್ ವೇ ತಗೊಂಡ್ರೆ. ನಾವು ಇದನ್ನು ಒಪ್ಪಲ್ಲ ಅಂತ ಅಧಿಕಾರಿ ಸಂಬಂಧಪಟ್ಟವ್ರಿಗೆ ಹೇಳಿದೀವಿ. ಅಧಿಕಾರಿಗಳು ಒಂದು ಸರ್ವೆ ಮಾಡ್ತೀವಿ, ಏನು ಅವೈಜ್ಞಾನಿಕ ಕಾಮಗಾರಿ ನಿಲ್ಲಿಸ್ಬೇಕಂತ ಹೇಳಿದೀವಿ. ನಾವು ಹೇಳ್ತಾ ಇದೀವಿ, ಇಲ್ಲಿ ಯಾರು ತಪ್ಪು ಯಾರು ಸರಿ ಅಂತ ಹುಡುಕಲ್ಲ, ನಾನು ಯಾರ ವಿರುದ್ಧ ಆರೋಪ ಮಾಡಕ್ಕೆ ಇಚ್ಛೆ ಪಡಲ್ಲ. ನಮ್ಮ ಉದ್ದೇಶ ಹೊನ್ನಾಳಿ ನಗರ ಸುಂದರವಾಗಿರ್ಬೇಕಂತ ಹೇಳಿ ಹೊನ್ನಾಳಿ, ನ್ಯಾಮತಿ, ಸುರವನ್ನಿ, ಸವಳಂಗ, ಗೊಲ್ಲಹಳ್ಳಿ ಫೋರ್ವೇ ಮಾಡಿಸಿದ್ವಿ. ನಮ್ಮ ಉದ್ದೇಶ ಇಷ್ಟೇ, ಚೆನ್ನಾಗಿರ್ಬೇಕು. ಎಲ್ಲ ಕಡೆ ಫೋರ್ವೇ ಮಾಡಿಸಿ. ಇದನ್ನು ಹಿಂದೆ 2000 ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ಈ ತುಮ್ಮಿನಕಟ್ಟೆ ರಸ್ತೆ KRDC ತಗೊಂಡ್ವಿ, ಹೊನ್ನಾಳಿ ನ್ಯಾಮತಿ ರಸ್ತೆ ಆದಾಗ. ಆದ್ರೆ ಅಂದು ನಾವು ಸೋತ್ವಿ, ಇದನ್ನ ಕೈ ಬಿಟ್ಟಿದ್ರು ಅದನ್ನ. ಆದ್ರೆ ಪುನಃ 2021ರಲ್ಲಿ ನಾವು ಸಭೆ ಮಾಡಿ ನಿರ್ಣಯ ಮಾಡಿ ಫೋರ್ವೇ ತಗೊಂಡಿದೀವಿ. ಆದ್ರೆ ಕಾಮಗಾರಿ ಕಳಪೆ ಆಗಿದೆ, ಡ್ರೈನೇಜ್ ಪೂರ್ತಿ ಪೌಡರ್ ತರ ಉದುರ್ತಾ ಇದೆ ಮತ್ತು ಅವೈಜ್ಞಾನಿಕವಾಗಿದೆ. ಎಡಭಾಗದಲ್ಲಿ ಕಡಿಮೆ ತಗೊಂಡ್ರೆ ಬಲಭಾಗದಲ್ಲಿ ಜಾಸ್ತಿ ತಗೊಂಡ್ರೆ. ನಾವು ಹೇಳ್ತಾ ಇದೀವಿ ಸರ್ವೆ ಮಾಡಿ ಮಧ್ಯದ ಏನು ರೋಡ್ ಸೆಂಟ್ರಿಂದ 11.5 11.5 23 ಮೀಟರ್ ಕಾಮಗಾರಿ ಆಗ್ಲೇಬೇಕು. ಇಲ್ಲದ್ರೆ ಏನು ಕಾಮಗಾರಿ ತಡೀತೀವಿ ಮತ್ತು ಎಚ್ಚರಿಕೆಯನ್ನು ಕೊಡ್ತೀನಿ ನಾನು. ಈಗಾಗಲೇ 3-4 ಬಾರಿ ನಾವೆಲ್ಲ ಮುಖಂಡರು ಮಾತಾಡಿದ್ವಿ, ಸಂಬಂಧಪಟ್ಟ ಅಧಿಕಾರಿಗಳು ಹೇಳಿದ್ವಿ.